ಭಾರಿ ಚೆನ್ನಾಗಿದೆ. ನೆನಪುಗಳು ಮಾತು ಮಧುರ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಈ ನೆನಪುಗಳಿದೆಯಲ್ಲ, ಅದು ನಾವು ಹಿಂತಿರುಗಿ ನೋಡಿದಾಗ ಅದರಲ್ಲಿ ಏನು ಅನುಭವ ಬರುತ್ತೋ ಅಷ್ಟು ಮಧುರವಾಗಿರುತ್ತೆ. ಅದನ್ನೇ ಟೈಟ್ಲಾಗಿ ನಮ್ಮ ಸಿನಿಮಾ ಮಾಡಿದ್ದಾರೆ. ಕಂಟೆಂಟ್ ಆಗಿದೆ ಗೊತ್ತಿಲ್ಲ, ಸಾಂಗ್ಸು ಒಂದು ಯಾವುದೋ ಒಂದು ಮೂಡಲ್ಲೇ ಮಾಡಿದ್ದಾರೆ, ಅದನ್ನೇ ಬೇಸಿಟ್ಕೊಂಡೇ ಮಾಡಿದ್ದಾರೆ. ಅವರು ಜೊತೆಗೆ ಅವ್ರ ಕಂಟೆಂಟ್ ಹೇಳ್ಬೇಕಾದ್ರೆ ನಾನು ಒಂದು ಪ್ರಯಾಣ ಮಾಡ್ಬೇಕಾದ್ರೆ ಈ ಥರ ಆಗಿತ್ತು ಅನ್ನೋದು ಅವ್ರದ್ದು ಅನಿಸಿಕೆ. ಆದರೆ ಚೆನ್ನಾಗಿದೆ. ಇವತ್ತು ಒಂದು ದೊಡ್ಡ ಬಡ್ಜೆಟಲ್ಲಿ ಮಾಡಬೇಕು, ಪ್ಯಾನ್ ಇಂಡಿಯಾ ರೇಂಜಿಗೆ ಮಾಡಬೇಕು, ಅಥವಾ ಈ ಕಂಟೆಂಟ್ ಇರೋದು ಇಂಥ ರೇಂಜಲ್ಲೇ ಮಾಡಬೇಕು. ಮಾಡಿದಾಗ ಪ್ರೇಕ್ಷಕ ಯಾಕೋ ಕಳ್ದೋಗ್ತಾ ಇದ್ದಾರೆ. ನಮ್ಮ ಥಿಯೇಟ್ರ್, ನಮ್ದು 3 ಥಿಯೇಟ್ರ್ ಇದೆ ಅಂದರೆ ನಮ್ಮ ಥಿಯೇಟ್ರ್ಗಳಿಗೆ ಕೆಲವೆಲ್ಲ ಇವ್ ನೋಡಿ, ಹೋದ ವಾರ 10 ಸಿನಿಮಾ ಇದೆ, ವಾಂಟೆಡ್ ಅಪ್ ಆಡಿಯನ್ಸ್. ಪ್ರೇಕ್ಷಕರಿಲ್ಲದ ಕಾರಣ ಸ್ಥಗಿತಗೊಳಿಸಿದ್ವಿ ಅಂತ ಹಾಕ್ಕೊಂಡಿರ್ತೀವಿ ನಮ್ಮ ಇದರಲ್ಲಿ, ಆ ರೀತಿ ಆಗೋಗ್ಬಿಡ್ತದೆ. ಇಂಥದ್ರಲ್ಲಿ ನಮ್ಮ ಸೂಪರ್ ಸ್ಟಾರ್ ಮೊದಲಿಂದ ನಮ್ಗೆ ಪರಿಚಯ ಇದ್ದಾರೆ. ಅವರು ಸೂಪರ್ ಸ್ಟಾರ್ ಅನ್ನೋ ಒಂದು ಮ್ಯಾಗ್ಝಿನ್ನ ಸ್ಟಾರ್ಟ್ ಮಾಡಿ ಇವತ್ತು ಡೈರೆಕ್ಟ್ರ್, ಆರ್ಟಿಸ್ಟು ಎಲ್ಲ ನಾನೇ ಅಂತ ಇದ್ದಾರೆ. ಆ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ಅವರು ಅಲ್ಲಿ ಏನೋ ವಿಷಯ ಇದೆ. ನಮ್ಮ ಸೆವೆನ್ ಸ್ಟಾರ್ ಇದೆಯಲ್ಲ ನೋಡಿ, ಸೆವೆನ್ ರಾಜ್, ಸೆವೆನ್ ರಾಜು, ಸಾರಿ ಸೆವೆನ್ ರಾಜು ಅವ್ರ ಡ್ರೆಸ್ ಕೋಡಲ್ಲೇ ಒಂದು ವಿಶೇಷ, ರೆಡ್ ಆ್ಯಂಡ್ ವೈಟು. ಏನು ಇಬ್ಬರು ಹೆಸರಲ್ಲೂ ಒಬ್ಬರು ಅಫ್ಜಲ್ ಅವ್ರ ಹೆಸರು, ಆದರೆ ಸೂಪರ್ ಸ್ಟಾರ್ ಅಂತ ಮಾಡ್ಕೊಂಡ್ಬಿಟ್ಟವ್ರೆ. ಇವರು Raju red and white seven Raj ಅಂತ ಮಾಡ್ಕೊಂಡಿದ್ದಾರೆ ಇಬ್ಬರು. ಆಮೇಲೆ ನಮ್ಮ ರಾಜು ಹೇಮಗ್ನವರು ಸಂಗೀತ ಅಂತ ಇದ್ದಾರೆ. ಇವರೆಲ್ಲ ಏನೋ ಒಂದು ಮೋಡಿ ಮಾಡಿದ್ದಾರೆ. ನಾವು ಪಿಕ್ಚರ್ ಯಾವತ್ತು ರಿಲೀಸ್ ಆಗುತ್ತೆ ನೋಡ್ಬಿಟ್ಟು ನಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಕೊಡೋಣ. ಅವ್ರ ಪಿಕ್ಚರು ಚೆನ್ನಾಗಿ ಹೋಗಲಿ, ಇನ್ನೂ ದೊಡ್ಡ ದೊಡ್ಡ ಪಿಕ್ಚರ್ಗಳು ನಮ್ಮ ಅಫ್ಜಲ್ ಮಾಡಲಿ. ಸೆವೆನ್ ಸ್ಟಾರ್ ಅವರು, ಸೆವೆನ್ ರಾಜ್ ಅವರು ಇನ್ನೂ ಹಣ ಹೂಡಲಿ, ಒಳ್ಳೇದಾಗಲಿ ಸರ್ ಇಂಡಸ್ಟ್ರಿಗೆ ನಮಗೂ. Thank you, thank you sir, thank you.
ನಮಸ್ಕಾರಗಳು. ತುಂಬ ಕಷ್ಟಪಟ್ಟು ಮೊದಲನೇ ಚಿತ್ರ ಚಡಿ ದೋಸ್ತ್ ಕಡ್ಡಿ ಅಲ್ಲಾಡ್ಸ್ಬಿಟ್ಟ ಅಂತ ಮಾಡಿದೆ. ಎರಡನೇ ಪಿಕ್ಚರು ಅತಿ I love you ಅಂತ. ಮೂರನೇ ಪಿಕ್ಚರು ನೆನಪುಗಳ ಮಾತು ಮಧುರ. ಅಫ್ಜಲ್ ಸರ್ 2-3 ಪಿಕ್ಚರ್ನಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು. ಅವ್ರು ಮಾಡೋದೆಲ್ಲ ನೋಡಿಬಿಟ್ಟು ಯಾಕೆ ನಾನೇ ಒಂದು ಪಿಕ್ಚರ್ ಕೊಡ್ತೀನಿ ಮಾಡಿರಿ ಅಂತ ಆ ಥರ ಒಂದು ಪಿಕ್ಚರ್ ಕೊಟ್ಟು ಇವಾಗ ವಿತಿನ್ ನೋ ಟೈಮ್ ಅವ್ರು ಕಂಪ್ಲೀಟ್ ಮಾಡಿದ್ರು. ತುಂಬ ಸಂತೋಷ ಆಯಿತು. ಒಂದು ಡೈರೆಕ್ಟ್ರಿಗೆ ಏನು ಬೇಕಂದರೆ ಹಣ ಕರೆಕ್ಟಾಗಿ ಕೊಟ್ಬಿಟ್ರೆ ಅವ್ರ ಪಾಟ್ಗೆ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. That is my success today. ಎಲ್ಲ ಪಿಕ್ಚರ್ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಎಲ್ಲ ಪಿಕ್ಚರು ನಾನು ರಿಲೀಸು ಮಾಡಿದ್ದೀನಿ. ಇದು ಶಾರ್ಟ್ಲಿ ಮೋಸ್ಟ್ಲಿ ಉಗಾದಿಗೆ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಖಂಡಿತ ಇದು ಮಾಡೇ ಮಾಡ್ತೀನಿ. ಮತ್ತು ಇವಾಗ ಎರಡು ತಮಿಳ್ ಪಿಕ್ಚರ್ನಲ್ಲಿ ವಿಲನ್ ಆಗೂ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಸೌಪು ಕೈಯರು ಅಂದ್ಬಿಟ್ಟು, ಅದು ಸೆನ್ಸರ್ ಆಯಿತು, you certificate ಬಂದಿದೆ. ಪಡಿಕೆಯಾದ ರಾಜ, ಅದರಲ್ಲಿ ದೊಡ್ಡ ವಿಲನ್ ಪಾತ್ರ ಮಾಡಿದ್ದೀನಿ, ಅದು ರಿಲೀಸ್ ಆಗ್ತಾ ಇದೆ ಶಾರ್ಟ್ಲಿ. ಮತ್ತು ಒಂದು ಮಲಯಾಳಂ ಫಿಲಮ್ನಲ್ಲಿ ಪೊಲೀಸ್ ಕಮಿಷನರ್ ಆಗಿ ಮಾಡಿದ್ದೀನಿ, ಅದು ಚೆನ್ನಾಗಿದೆ, ಅದು ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲ ಕೋ ಪ್ರೊಡ್ಯೂಸರ್, ನಾನೇ ಮೇಯ್ನ್ ಪ್ರೊಡ್ಯೂಸರ್ ಅದಕ್ಕೆ. ಬಟ್ ಡೈರೆಕ್ಟ್ರು ಏನಂದರೆ ನಂಗೆ ತುಂಬ ಸಂತೋಷ ಆಗಿದೆ ಅಂದರೆ, ಇವಾಗ ಸಿಕ್ಕಿರೋ ಡೈರೆಕ್ಟರ್ಸ್ ಎಲ್ಲ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ sir, day and night. Afzal ಥರ ತಮಿಳ್ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ರು, ಮಲಯಾಳಂ ಡೈರೆಕ್ಟ್ರು ಮಾಡಿದ್ರು. ನನಗೆ ಟೆನ್ಷನೇ ಕೊಡಲಿಲ್ಲ ಸರ್. ನಾನು ಟೈಮ್ ಟೈಮ್ ದುಡ್ಡು ಕಳಿಸ್ತೀನಿ, ಅವ್ರು ಕಂಪ್ಲೀಟ್ ಮಾಡಿ ನಾನು ಸೀನ್ ಬಂದಾಗ ಮಾತ್ರ ನನ್ನ ಕರೀತಾರೆ. ಅದರಿಂದ ಎಲ್ಲ ಪಿಕ್ಚರ್ ಮೋಸ್ಟ್ಲಿ ಇದು ಎರಡು ಮಲಯಾಳಂ ಆ್ಯಂಡ್ ತಮಿಳ್ ಹಿಟ್ಟಾಗುತ್ತೆ. ಅದೇ ಥರ ಒಂದೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ, ನಾವು ಹಿಂದಿನೂ ಮಾಡಿದ್ದೀವಿ, ಶಾರ್ಟ್ಲಿ ಅದು ರಿಲೀಸ್ ಮಾಡ್ತೀವಿ, ಅದು ಪ್ರಯತ್ನದಲ್ಲಿದ್ದೀವಿ ಸರ್.
ಹಿಂದಿನೂ ಆಯ್ತಾ? ಹಿಂದಿನೂ ಮಾಡಿದ್ದೀರಾ?
ಹಿಂದಿನೂ ಮಾಡಿದ್ದೀವಿ. ನಾನು 7 ಭಾಷೆ ಮಾಡಬೇಕು ಅಂತ ಮುಂಚೆನೂ ನಿಮಗೆಲ್ಲ ಹೇಳಿದ್ದೀನಿ. ಇವಾಗ ನೆಕ್ಸ್ಟ್ ಇದು ಮುಗಿದ ತಕ್ಷಣ ತೆಲುಗುಗೆ ಎಂಟ್ರಿ ಆಗ್ತಾ ಇದ್ದೀನಿ ಶಾರ್ಟ್ಲಿ. ಅದರಲ್ಲೂ ಒಂದು ಒಳ್ಳೆಯ ವಿಲನ್ ಪಾತ್ರ ನೋಡ್ತಾ ಇದ್ದೀನಿ ಸರ್.
ಎಲ್ಲದಕ್ಕೂ ನೀವು ಕೋ ಪ್ರೊಡ್ಯೂಸರ್ ಆಗಿದ್ದೀರಾ?
ಅವರೀಗ ಬಹುಭಾಷಾ ನಟ.
ಅಲ್ಲ, ಕೋ ಪ್ರೊಡ್ಯೂಸರ್ ಆಗಿದ್ದೀರಾ, ಪ್ರೊಡ್ಯೂಸರ್ ಆಗಿದ್ದೀರಾ?
ಇಲ್ಲ, ತಮಿಳು ಕನ್ನಡ ಎಲ್ಲ ನಾನೇ ಪ್ರೊಡ್ಯೂಸರು, ಮಲಯಾಳಂ ಮಾತ್ರ co producer.
Sir, ನಿಮಗೆ ಒಳ್ಳೆ ಇಮೇಜ್ ಇದೆ.
Thank you sir.
ಆದರೆ ಈ ಹಾಡುಗಳು ನೋಡಿದ್ರೆ ಬೇರೆ ಇಮೇಜ್ ಸೃಷ್ಟಿಯಾಗಿದೆ.
Thank you sir.
ಓಕೆನಾ ನಿಮಗೆ?
ಗೊತ್ತು ಸರ್.
ಈ ಇಮೇಜ್ ಹಾಡುಗಳು ನೋಡಿದಂಥ ಇಮೇಜು ಬೇರೆ ಇಮೇಜ್ ತಂದು ಕೊಡುತ್ತೆ ನಿಮಗೆ.
ಹೌದು
ಓಕೆನಾ? ನೀವು okay with?
sir. I am a ಕಲಾವಿದರು ಸರ್. ಮೊನ್ನೆ ತಮಿಳ್ ಪಿಕ್ಚರ್ನಲ್ಲಿ ವಿಲನ್ ಮಾತ್ರ ಹೇಳಿದ್ರು ಸರ್, ಮೊಟ್ಟೆ ಹೊಡಿತೀರಾ ಅಂದರು. ನಾನು ಹೇಳಿದೆ ಕಲಾವಿದ, ಡೈರೆಕ್ಟ್ರಿಗೆ ಏನು ಬೇಕೋ ಅದು ಮಾಡಿಕೊಟ್ಟೆ. ಮೊಟ್ಟೆ ಹೊಡಿದ್ರಿ ಅಂದರು, ಮೊಟ್ಟೆ ಹೊಡೆದೆ. ಇವಾಗ today I am happy, I am thinking of ಮುಂಚೆ ಸತ್ಯರಾಜ್ ಒಂದು 100 ನಾಳು ಮಾಡಿದ್ರು, ಅದೇ ಥರ ನನ್ನ ರಿಸೆಂಬಲ್ಸ್ ಈಗ ಬರ್ತಾ ಇದೆ ಸರ್. Okay, thank you. ಎಲ್ಲ ಮೀಡಿಯಾದವ್ರಿಗೂ ನಮಸ್ಕಾರ. ಬಂದಿದ್ದಕ್ಕೆ ತುಂಬ ಸಂತೋಷ, ಧನ್ಯವಾದ. ಎಲ್ರಿಗೂ ಒಳ್ಳೇದಾಗಲಿ ಸರ್. ನಮಸ್ಕಾರ.
ನೋಡಿದ್ವಿ ಸಾಂಗ್ಸ್ ನೋಡಿದಾಗ ಬರೀ ನಮಗೆ ಬೇಜಾರಾಗಿದ್ದೇನೆಂದರೆ ಎಂಟ್ರಿ ಎಕ್ಸಿಟ್ ತೋರಿಸಿದ್ರು, ಮಧ್ಯೆ ಬರೀ ಮಸಾಲ ತೋರಿಸಿದ್ರು. ಆಮೇಲೆ ಏನಂದರೆ ಈ ಸಾಂಗ್ ನೋಡ್ತಾ ಏನು ಅನಿಸ್ತಂದರೆ 1990ಸಲ್ಲಿ ಆಶಿಕಿ ಅಂತ ಒಂದು ಫಿಲಮ್ ಹಿಟ್ಟಾಗಿತ್ತು, ಮ್ಯೂಸಿಕಲ್ ಹಿಟ್ಟಾಗಿತ್ತು ಅದು. ಈ ಮ್ಯೂಸಿಕ್ಕು ಅಷ್ಟೇ, 7 ಸಾಂಗ್ಸು ಖಂಡಿತ ಹಿಟ್ಟಾಗತ್ತೆ. ಅಲ್ಲಿ ರಾಹುಲ್ ರಾಯ್ ಆಗಿದ್ದರು, ಇಲ್ಲಿ ಅಫ್ಜಲ್ ರಾಯ್ ಆಗಿದ್ದಾರೆ ಅಷ್ಟೇ. ಅದರಿಂದ ನಮ್ಮ ಎಲ್ಲರ ಕಡೆಯಿಂದ ಇದು ಆಲ್ the best ಹೇಳ್ತಾ ಅಫ್ಜಲ್ ಬಗ್ಗೆ super star.
My name is Ramesh Bhandari. I'm from FMD Music Bombay, and I know there are a lot of familiar faces, so Bangalore is not new to me. This is my third movie here, which I am releasing the music.
And South always, I mean, I am from Hyderabad, so South has always been a favorite for me. And Kannada industry especially, I am associated, one of my partner is also from Mangalore, so I've been involved with Kannada movies for an year now.
Please tell Kannada, sir.
I have co-produced and produced 4 to 5 movies so far, and I will continue to do so because this is one industry.
ಹಾಂ.
I mean, my professional career as an IT engineer started in Bangalore, so I have a special connect to Bangalore. And now I'm full-time into movies and music for the last 4 years since COVID.
ರೋಲೇ ಕೊಟ್ಟಿದ್ದೀನಿ.
And this movie,
ರೋಲೇ ಮಾಡಿದ್ದೀನಿ.
Nenu
record ಕೊಟ್ಟಿದ್ದೀನಿ.
ನೆನಪುಗಳ sweet memories.
Nenapugala Maatu Madhura is again, Afzal has been a long associate and a friend since I started my industry career. So he came to me, he said, "Sir, we will do this together." I said, "Definitely, why not?" And he is a very hardworking person, and he puts his 100% to whatever project he gets into. So I have the confidence that this will turn out to be a very good movie and a big success for Red and White Seven Raj sir as a producer. And music definitely has caught my attention. Ravi Emiganur, Raju Emiganur has done a wonderful job. And in fact, Darshan sang the songs, right? So yeah, he did it for another movie of ours. So overall, there has been a nice effort with a limited budget, so that is what is required in today's industry. So I think Kannada movie industry is growing really well, and everyone looks at it as a really fast-growing industry. Even in Bombay, people talk about South, and especially Telugu and Kannada, they treat it. Of course, Tamil has been there for long, but Telugu and Kannada are doing really well. So I wish all the best to this team, and especially Afzal for making me part of this project on behalf of FMD Music. And thank you once again, Seven Raj sir, for doing this movie. And I hope he will do a lot of more movies in the Kannada industry in the days to come. Thank you, Narasimhulu sir, for being here. And thanks all the team, and wish you all the best.
All the songs will be there today evening, right?
YouTube?
No, we will be releasing one after the other. The first song which you saw, the initial song, that will be released today. And rest of the songs, one week after the other, we will start releasing them.
Full length song.
Full length song, yes. It will be available on FMD South channel.
When the audience see all the songs in the YouTube, they will not come to the theaters now.
So, No, before, I mean, we will not release everything. So once the release is done, then we will
You said you are releasing the full length song.
full length song.
It is a small song, small bit song, it's okay.
Okay.
If you release the full song, they will see how.
So that the producer sir and Afzal has to take the call. Again, I will only release based on their inputs and their data. So I am open to that. Thank you, sir.
ನನ್ನ ಹೆಸರು ರಂಗಿತಾ ಚೆನ್ನಪ್ಪ. ಸೊ ನೆನಪುಗಳ ಮಾತು ಮಧುರ ನನ್ನ ಕನ್ನಡ ಮೊದಲನೇ debut cinema. So before that ನಾನು ಒಂದು ತಮಿಳ್ ಪ್ರಾಜೆಕ್ಟ್ ಮಾಡಿದ್ದೀನಿ ಆ್ಯಂಡ್ ಆಲ್ಸೋ ಹಿಂದಿ ಪ್ರಾಜೆಕ್ಟ್ ಮಾಡಿದ್ದೀನಿ, ಅದು ರಿಲೀಸಿಗೆ ರೆಡಿ ಇದೆ. ಸೊ ತೆಲುಗು ಪ್ರಾಜೆಕ್ಟು ಮಾಡಿದ್ದೀನಿ. ಸೊ ನನಗೆ ಅವಕಾಶ ಕೊಟ್ಟಂತಹ ಅಫ್ಜಲ್ ಸರ್ಗೆ thank you very much. So ಇದು ನನ್ನ ಕನ್ನಡ ಮೊದಲನೇ ಸಿನಿಮಾ ಆಗಿದ್ರು ತುಂಬ ಸಪೋರ್ಟಿವ್ ಆಗಿ ಏನೇ ಮಿಸ್ಟೇಕ್ ಇದ್ರೂ ಪ್ರತಿ ಒಂದನ್ನು ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾಯಿಂದ ನಾನು ತುಂಬಾನೇ ಕಲ್ತಿದ್ದೀನಿ ಕೂಡ. ಆ್ಯಂಡ್ ಆಲ್ಸೋ ಸೆವೆನ್ ರಾಜ್ ಸರ್ಗೂ ತುಂಬ ತುಂಬ thank you. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೆಟ್ಟಲ್ಲೆಲ್ಲ ನಮಗೆ. Thank you very much all team and also Das sir, thank you very much. ನಾನೇನು ನಿಲ್ಕೊತಿದ್ದೀನಿ ಇದಕ್ಕೆ, ಅದಕ್ಕೆ ಅವರೇ ರೀಸನ್. ಎಲ್ಲ ಮಾಧ್ಯಮ ಮಿತ್ರರಿಗೂ thank you very much. Thank you.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಿಮ್ಮ ಹಾಡುಗಳು ನೋಡಿದಾಗ ಅಥವಾ ಟ್ರೈಲರ್ ನೋಡಿದಾಗ ನಿಮ್ಗೆ ಅನಿಸಿರುತ್ತೆ ಸ್ವಲ್ಪ ಜಾಲಿ ಜಾಲಿ ಇದೆ ಅಂತ. ಕತೆ ಇದಕ್ಕಿಂತ ಭಾರಿ ಭಾರಿ ಇದೆ. ಸೊ ಕತೆ ನೋಡಿ, ಜಾಲಿ ಜಾಲಿನ ಎಂಜಾಯ್ ಮಾಡಿ. Thank you.
ಎಲ್ಲ ನಮಸ್ತೆ, ನಾನು ರಣವೀರ್ ಅಂತ. So Afzal Bhai, thank you so much for this opportunity, and Seven Raj sir, thank you so much. And is a very nice person in the shooting set. ಇವರು ತುಂಬ ಕಾಮಿಡಿ ಪರ್ಸನ್. ಇವಾಗ ಎಷ್ಟು ಸೀರಿಯಸ್ ಇದ್ದಾರೆ ಅಷ್ಟೇ ಕಾಮಿಡಿ ಮಾಡ್ತಾರೆ. ಮತ್ತು ಇಲ್ಲಿ ಬಂದಿರುವ ಎಲ್ಲರ ಮಾಧ್ಯಮ ಮಿತ್ರರಿಗೂ ನಂದು ತುಂಬ ತುಂಬ ಧನ್ಯವಾದಗಳು. ಮತ್ತು ಇಲ್ಲಿ ಸ್ಟೇಜಲ್ಲಿ ಯಾರಿದ್ದಾರೆ, for everyone, all our gorgeous girls also. ಮತ್ತು ಲೇಟಾಗಿ ಬಂದರು ಹೀರೋಯಿನ್ಗಳು. ಸೊ ಎಲ್ಲ welcome, ಹಾಂ welcome ಹೇಳ್ತೀನಿ. ನಮ್ಮದು ಏನು ರೋಲ್ ಇದೆ ಆಲ್ರೆಡಿ ನೋಡಿ ಆಗಿದೆ ಸ್ಕ್ರೀನಲ್ಲಿ. ಸೊ ಚಾನ್ಸ್ ಕೊಟ್ಟಿದ್ದಕ್ಕೆ Afzal sir, thank you so much, and Seven sir, thank you so much. ಹೀಗೆ ನಮ್ಮ ಫಿಲ್ಮನ್ನು ಮುಂದೆನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. Thank you so much.
ಒಂದೇ ಒಂದು ಕರೆಕ್ಷನ್ ಸರ್.
ನನ್ನೆಲ್ಲ ಪ್ರೀತಿಯ ಮಾಧ್ಯಮ ಸ್ನೇಹಿತರಿಗೆ ವಂದನೆಗಳು. ನಾನು ಅಫ್ಜಲ್ ಸರ್ ಸೇರಿ ಮಾಡಿರ್ತಕ್ಕಂಥ ಸಿನಿಮಾದಲ್ಲಿ ಇದು ನನಗೆ ಅವರ ಅವಕಾಶ ಕೊಟ್ಟಿರೋ ಸಿನಿಮಾದಲ್ಲಿ ನಾಲ್ಕನೇ ಚಿತ್ರ. ಒಂದು ರಾಗಿಣಿ ಮೇಡಮ್ ಅವ್ರ ಜೊತೆನೂ ಒಂದು ಸಿನಿಮಾ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ಅದ್ರ ಜೊತೆ ಮೊಬೈಲ್ ರಾಜ, ಹೊಸತರ, ಇದು ನೆನಪುಗಳ ಮಾತು ಮಧುರ, ಆ ಮೂರು ಚಿತ್ರದಲ್ಲಿ ನಾನು ಸಂಗೀತ ಮಾಡಿದೆ. ಇದರಲ್ಲಿ ಈ ಸಿನಿಮಾ ಮುಂಚೆನೇ ಶೂಟಿಂಗ್ ಆಗಿತ್ತು. ಆ ನಂತರದಲ್ಲಿ ನನಗೆ ಹಾಡುಗಳು ಮಾಡೋಕ್ಕೆ ಅವಕಾಶ ಬಂತು. ಹಾಗಾಗಿ ನಾನು ಚಿತ್ರದ ಚಿತ್ರೀಕರಣ ಯಾವ ಥರ ಇದೆ, ಅದರ ಆ ಟೈಮಿಂಗು, ಆ ಡ್ಯೂರೇಷನ್ಸ್ನೆಲ್ಲ ನೋಡಿಕೊಂಡು ನಾನು ಹಾಡುಗಳು ಮಾಡಿದ್ದೀನಿ. ಸೊ ಇದರಲ್ಲಿ ನನಗೆ ಭಾಳ ಮುಖ್ಯವಾದದ್ದು ಏನಂದರೆ ಅಫ್ಜಲ್ ಸರ್ ಅವರ ಗೆಳೆತನ ಮತ್ತು ಅವ್ರ ಜೊತೆಗೆ ಯಾವಾಗಲೂ ನಾನು ಚಿತ್ರಗಳನ್ನು ಮಾಡಬೇಕನ್ನೋ ಹಂಬಲ. ಅದಕ್ಕೋಸ್ಕರ ಇದು ಒಳ್ಳೆ ಥರದ ಹಾಡುಗಳು, ತುಂಬ ಮೆಲೋಡಿ ಇದೆ, ಸಾಹಿತ್ಯನೂ ಅದೇ ರೀತಿ ಇದೆ. ಸೊ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇದ್ದು ಇಡೀ ನೆನಪುಗಳ ಮಾತು ಮಧುರ ಚಿತ್ರತಂಡಕ್ಕೆ ನಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಸರ್, ಎಲ್ಲ ಒಂದೇ.
ಈ ಚಿತ್ರಕ್ಕೆ
ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ಕೇಳಿದ್ರ?
ಹಾಂ ಸರ್,
ಎಲ್ಲ ಒಂದೇ ಮೂಡಲ್ಲಿದೆ ಅಂತ ಹೇಳಿದ್ರು.
ವಿಡಿಯೋನೂ ಹಂಗೆ
ಏ, ಚಳಿಗಾಲ ನೋಡ್ರಿ, ಈಗ ಹಾಟ್ ಮೂಡಲ್ಲಿ ಇದೆ.
ಹಾ.
ಹಾಟಾಗಿ.
ಅಲ್ಲ, ವಿಡಿಯೋ ಮೂಡ್ ಹಂಗೆ ಇತ್ತಲ್ಲ ಸರ್. ವಿಡಿಯೋ ಆದಮೇಲೆ ನಾನು ಆಡಿಯೋ ಮಾಡಿದ್ದು.
ಹೌದಾ?
ಹಾಂ ಸರ್, ಆಗಲೇ ಶೂಟ್ ಆದಮೇಲೆ ನಾನು ಎಲ್ಲವನ್ನು ವಿಡಿಯೋಕ್ಕೆ ಹಾಡು ಮಾಡಿದ್ದು. ಹಂಗಾಗಿ
ಹಂಗಾರ ಆ ಪ್ರಶ್ನೆ ಅಫ್ಜಲ್.
ಹ್ಞೂ ಸರ್, ಅಲ್ಲೇ ಹೋಗ್ಬೇಕು ಸರ್ ನಿಮ್ಮ ಕ್ವಶನ್.
Sir, at least today you will enjoy it, sir.
I don't.
ಇವತ್ತು ನೈಟ್ ಎಂಜಾಯ್ ಮಾಡ್ತೀರಾ.
ಸರ್, ಇದು ದಯವಿಟ್ಟು ಕ್ಷಮೆ ಇರಲಿ, ಇದು ಸೆಕ್ಸ್ ಫಿಲಮ್ ಅಲ್ಲ, it's A vulgar film ಅಲ್ಲ, it's A romantic bit.
Romance.
ನಾವು ಅರ್ಜುನ್ ರೆಡ್ಡಿ ನೋಡಿದೀವಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಅನಿಮಲ್ ನೋಡಿದೀವಿ, ಕೋಟ್ಯಾಂತರ ರೂಪಾಯಿ ಆಚೆವರೆಗೆ ದುಡ್ಡು ಕೊಟ್ಟಿದ್ದೀವಿ. ನಮ್ಮ ಕಲಾವಿದರು ಅದು ಗೌರವವಾಗಿ ನಡೆಸ್ಕೊಂಡಿದ್ದೀವಿ. ಹೆಣ್ಮಕ್ಳು ಅವರು ಸನ್ನಿವೇಶ, ಪ್ರತಿ ಸನ್ನಿವೇಶ ಅರಿತು ಪ್ರತಿಯೊಂದು ಒಪ್ಕೊಂಡು ಮಾಡಿದ್ದಾರೆ. ಸೊ ನನಗೆ ಅವ್ರಿಗೂ ಅಭ್ಯಂತರ ಇಲ್ಲ, ಮಾಡಿರೋ ಕಲಾವಿದರು ಇದೆ. ಒಂದು ಕಥೆಗಾರನಿಗೆ, ಒಬ್ಬ ಡೈರೆಕ್ಟ್ರಿಗೆ ಏನ್ ಬೇಕು ಅನ್ಸುತ್ತೆ ಅದು ಮಾಡಿಸಿದ್ದೀನಿ. ನಿಮ್ಗೆ ಸಿನಿಮಾ ನೋಡಿದಾಗ ಅನ್ಸುತ್ತೆ, ಅಯ್ಯೋ ನಾವ್ ಏನೇನೋ ಅನ್ಕೊಂಡಿದ್ವಲ್ಲ, ಇಷ್ಟೊಂದು ಬೋಲ್ಡ್. ಸರ್, ನಮ್ಮ ಅನಿಸಿಕೆ ಅದು, ಅಲ್ಲಿ ಅನಿಸಿಕೆ, ಬಟ್ ಏನು ಇರಲ್ಲ ಅಲ್ಲಿ ಆ ತರ.
ಸರ್, ನಾವು ಈಗ ಅಫ್ಜಲ್ ಸರ್, ನಾವು ಈಗ ತಮಗೆ ಇದು ಮಾಡ್ತಾ ಇಲ್ಲ, ಚೆನ್ನಾಗಿದೆ ಅಂತಾನೆ ಹೇಳ್ಕೊಂಡಿದ್ವಿ.
ಹೌದು, ನಾನು ಯೂತ್ಫುಲ್ಗೆ ಮಾಡ್ಲೇಬೇಕು ಸರ್. ಇದು ಯಾರಿಗೆ ಮಾಡ್ಲಿ ಸಿನಿಮಾ?
ಒಂದು ಮೂಡ್ ಫುಲ್ ಆಗಿದೆ ಯೂತ್ಗೆ ಅಲ್ಲಪ್ಪ, ನಮಗೂ ಆಗತ್ತೆ ಅಂತ ಹೇಳಿರೋದು ಹೊರತು ಏ ಕಂಟೆಂಟ್ ಚೆನ್ನಾಗಿ ಮಾಡಿದೆ ಅಂತ, ಡಿಫ್ರೆಂಟ್ ಕಂಟೆಂಟ್ ಇದೆ ಅಂತಾನೆ ಹೇಳಿದ್ವಿ.
ನಾನು ಯಾರು ಬರ್ತಾ ಇಲ್ಲ, ಅವ್ರಿಗೆ ಪ್ರೊಡ್ಯೂಸ್ ಮಾಡಿ ಅಂತ ನಾನು ಹೇಗೆ ಹೇಳಿ ಸರ್? ಸಿನಿಮಾಗೆ ದುಡ್ಡು ಹಾಕಿ ಕಳ್ಕೊಳಕ್ ಬನ್ನಿ ಅಂತ ನಾನು ಹೇಗೆ ಹೇಳಿ? ನನಗೆ ಅವ್ರ ಹಣಕ್ಕಿಂತ ಫ್ರೀಡಮ್ ಕೊಟ್ರು, ಸೊ ಮಾಡಿದೀವಿ. ಎಸ್ ಎಸ್ ಸರ್, ಸಾರಿ ಮಾತಾಡ್ಬಿಟ್ಟು.
ಅದು ನೀವು ಬೇಜಾರು ಮಾಡ್ಕೊಳ್ಳಿ.
ಇಲ್ಲ.
ಆದ್ಯ. ಈ ಮೂವಿಲಿ ನೋಡಿದ್ದೀರ ಕ್ಯಾರೆಕ್ಟರ್ ಮಾಡಿರೋದು. ಸೊ ಇದಕ್ಕೂ ಮುಂಚೆ ಒಂದು ವೆಬ್ ಸೀರೀಸ್ ಮಾಡಿದ್ದೀನಿ, ಅದು ರಿಲೀಸ್ಗೆ ರೆಡಿ ಇದೆ. ಟೀಮ್ಗೆ ತುಂಬ thanks. And Afzal sir, Raj Prabhu sir and Seven Raj sir, ಮೂರು ಜನಕ್ಕೂ ತುಂಬ thanks.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ ರಮೇಶ್ ಅಂತ ಹೇಳಿ. ಮೊದಲಿಗೆ ಈ ಇದು ನನ್ನ ಕನ್ನಡದ ಮೊದಲನೇ ಚಲನಚಿತ್ರ. ಹೊಸಬ್ರಿಗೆ ಅವಕಾಶ ಕೊಡಬೇಕಂತ ಹೇಳಿ ಅಫ್ಜಲ್ ಸೂಪರ್ ಸ್ಟಾರ್ ಅವರು ಹೊಸಬ್ರಿಗೆಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಇಂಡಸ್ಟ್ರಿ ಅಂತ ಅಂದರೆ ಆ್ಯಕ್ಚುಲಿ ಬೆಳೆದ ಮೇಲೆ ಎಲ್ಲರೂ ಇರ್ತಾರೆ ಜೊತೆಗೆ, ಫ್ಯಾಮಿಲಿ ಆಗಿರ್ಬೋದು ಅಥವಾ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು. ಬಟ್ ಬೆಳೆಯೋವಾಗ ಬೆಳೆಸೋರು ಮುಖ್ಯ. ಬೆಳೆದ ಮೇಲೆ ಎಲ್ಲರೂ ಜೊತೆಗೆ ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಬಟ್ ಹೊಸಬ್ರಿಗೆ ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸೋಣ, ಅವ್ರಿಗೊಂದು ಒಳ್ಳೆ ನೇಮ್ ಫೇಮ್ ಮಾಡ್ಕೊಳ್ಳೋಣ ಅಂತ ಮುಂದೆ ಬರ್ತಾರಲ್ಲ. ಸೊ ಅದರಲ್ಲಿ ಮೊದಲು ನಾನು ಅಫ್ಜಲ್ ಸರ್ ಹೆಸರನ್ನು ತಗೋತೀನಿ. Thank you so much sir. Thanks ಅನ್ನೋ ಒಂದು ಪದ ಚಿಕ್ಕದಾಗಿರ್ಬೋದು ಅಫ್ಜಲ್ ಸರ್ಗೆ, ಸೆವೆನ್ ರಾಜ್ ಸರ್ಗೆ, ಆಮೇಲೆ ನಮ್ಮ ಕ್ಯಾಸ್ಟಿಂಗ್ ಡೈರೆಕ್ಟರ್ ದಾಸ್ ಸರ್, ಇವ್ರು ಮೂರು ಜನ ಇವತ್ತಿಲ್ಲಿ ಏನು ಕೂತಿದ್ದೀನಿ, ಇದು ಒಂದು ನನ್ನ ಡ್ರೀಮ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಕಾರಣ ಆಗಿರುವಂತಹ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ ಸರ್, ದಾಸ್ ಸರ್, ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಇನ್ನು ಚಲನಚಿತ್ರ ಚಿತ್ರೀಕರಣ ಟೈಮಲ್ಲಿ ಟೆಕ್ನಿಷಿಯನ್ಸ್ ಆಗಿರ್ಬೋದು ಅಥವಾ ಕ್ಯಾಮ್ರಾಮನ್ ಆಗಿರ್ಬೋದು ಅಥವಾ ಸೆಟ್ಟಲ್ಲಿ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಸೊ ಹೊಸಬ್ರಿಗೆ ಅಂತ ಬಂದವಾಗ ಬರಲ್ವೇನೋ, ಹೆಂಗೆ ಮಾಡಿಸೋದು ಅಥವಾ ಇವ್ರನ್ನ ನಂಬ್ಕೊಂಡು ನಾವು ಹೆಂಗೆ ನಾವು ಒಂದು ಮೂವಿನ ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಾರೆ. ಬಟ್ ಅಫ್ಜಲ್ ಸರ್ ಸ್ಟೋರಿನ ಎಕ್ಸ್ಪ್ಲೈನ್ ಮಾಡಾದ್ಮೇಲೆ ಓಕೆ ಮಾಡ್ತೀರಾ ಅಂತ ಕೇಳಿ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿ ಓಕೆ ಮಾಡ್ಬೋದು ಅಂತ ಅವರು ಇಲ್ಲ ಮಾಡ್ಸೋಣ ಹೊಸಬ್ರು ಕೈಲಿ ಅಂತ ಒಂದು ಅವಕಾಶ ಕೊಟ್ಟಿದ್ದಾರೆ. ಇದೇ ಥರ ಮುಂದೆ ಯಾರೆಲ್ಲ ಹೊಸ ಸಿನಿಮಾ ಮಾಡ್ಬೇಕಂತಿದ್ರು ಹೊಸಬ್ರಿಗೆ ಅವಕಾಶ ಕೊಡಿ ಅಂತ ಈ ವೇದಿಕೆ ಮೇಲೆ ಫಸ್ಟ್ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. And thank you, thank you so much once again. Thank you so much.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಣಿ ಅಂಗಡಿ ಅಂತ. ನೆನಪುಗಳ ಮಾತು ಮಧುರ ಈ ಸಿನಿಮಾದಲ್ಲಿ ನಾನು ದೀಪ್ತಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ನನಗೆ ಈ ಅವಕಾಶ ಮಾಡಿಕೊಟ್ಟಂಥ ಅಫ್ಜಲ್ ಸರ್ಗೂ ಹಾಗೂ ದಾಸ್ ಸರ್ಗೂ, ಸೆವೆನ್ ರಾಜ ಸರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೊಸಬ್ರಿಗೆ ಅವಕಾಶ ಸಿಗೋದು ತುಂಬ ಕಡಿಮೆ. ಇದೇ ಥರ ನೀವು ನಮ್ಮ ಸಪೋರ್ಟ್ ಆಗಿರಬೇಕು, ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಕತೆ, ಸಂಭಾಷಣೆ, ನಿರ್ದೇಶನ ಜೊತೆಗೆ ಒಂದು ಸಣ್ಣ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ನನಗೆ ಸೆವೆನ್ ರಾಜ್ ಸರ್ ಹೊಸತ್ರ ಚಿತ್ರದಲ್ಲಿ ನನ್ನಿಂದ ಇನ್ನೊಂದು ಡೈರೆಕ್ಷನ್ ಚಿತ್ರದಲ್ಲಿ ಒಂದು ರೋಲ್ ಮಾಡಿದರು. ಅಲ್ಲಿ ನನ್ನ ಕೆಲಸ ನೋಡಿ ನೆಕ್ಸ್ಟ್ 2 ದಿವಸಕ್ಕೇ ಕರೆದು ಒಂದು ಸಿನಿಮಾ ಮಾಡಿಕೊಡಿ ಅಂತ ಹೇಳಿದರು. ಸೊ ನನ್ನ ಅದೃಷ್ಟ, ನಾನು ಯಾವ ಪ್ರೊಡ್ಯೂಸರ್ಗೂ ಸರ್ ಸಿನಿಮಾ ಮಾಡೋಣ ಬನ್ನಿ ಅಂತ ಹೋಗಿ ಕೇಳಿದವನಲ್ಲ, ಅವರಾಗಿ ಬಂದಿದ್ದಾರೆ. ನನ್ನ ಕೆಲಸ ನೋಡಿ ಕೊಟ್ಟಿದ್ದಕ್ಕೆ ತುಂಬ thanks. ನನಗೆ ಅವ್ರ ಹಣಕ್ಕಿಂತ ನನಗೆ ಸ್ವಾತಂತ್ರ್ಯ ಕೊಟ್ಟರು. ನಾನು ಹೇಳಿದ ಕಥೆನ ತೆರೆ ಮೇಲೆ ತರಕ್ಕೆ ಫ್ರೀಡಮ್ ಕೊಟ್ಟರು. ಯಾರು ಹೀರೋಯಿನ್ ಯಾರು ಹೀರೋ ಅಂತ ಕೇಳಲಿಲ್ಲ. ಅದರಿಂದ ನಾನು ಹೊಸಬರಿಗೆ ಅವಕಾಶ ಕೊಟ್ಟೆ. ಆ್ಯಕ್ಚುಲಿ ನಾನು ವಸಿಷ್ಠ ಸಿಂಹ ಅವರಿಗೆ, ಸಂಗೀತಾ ಭಟ್, ರಾಗಿಣಿ, ಸುಷ್ಮಾ ರಾಜ್, ತುಂಬ ದೊಡ್ಡ ಕಲಾವಿದರಿಗೆ ಕೇಳ್ಕೊಂಡಿದ್ದೆ ಕಥೆ. ತುಂಬ ಹುಷಾರಾಗಿ ಮಾಡಿ, ಒಂದು ಎಳೆ ಹುಷಾರಾಗಿ ಮಾಡಬೇಕು, ಈ ಒಂದು ಎಳೆ ಇದಾದರೆ ಬೇರೆ ಥರ ಸಿನಿಮಾ ಆಗ್ಬಿಡುತ್ತೆ ಅಂತ ಹೇಳಿದರು. ಬಟ್ ನಮಗೆ ದುರದೃಷ್ಟವಶಾತ್ ಬಡ್ಜೆಟ್ ಸಿಗಲ್ಲ ಅಥವಾ ಅವ್ರ ಡೇಟ್ ಸಿಗಲ್ಲ, ಇದು ಪ್ರಾಬ್ಲಮ್ ಆಗ್ತಾನೆ ಇದೆ. ಕಡೆಗೆ ನಾನು ಹೊಸ ಮುಖಗಳಿಗೆ ಮನ್ನಣೆ ಕೊಟ್ಟರೆ ಅವ್ರಿಗೆ ಹೇಳಿ ಎಲ್ಲರಿಗೂ ಅವರ ಪರ್ಮಿಷನ್ ತಗೊಂಡು ಅವ್ರ ಮನೆಯವ್ರಿಗೂ ಅವ್ರು ಕೇಳ್ಕೊಂಬರ್ಬೇಕು. ಯಾಕಂದರೆ ಸ್ವಲ್ಪ ಬೋಲ್ಡ್ ಕಂಟೆಂಟ್ ಇರುತ್ತೆ. ಬೋಲ್ಡ್ ಅಂದರೆ ವಲ್ಗರ್ ಇರಲ್ಲ. ಸೊ ಆ ಹೆಣ್ಮಕ್ಳಿಗೂ ಹುಷಾರಾಗಿ ಮಾಡಬೇಕು, ಇದೆಲ್ಲ ಹೇಳ್ಕೊಟ್ಟು ಸೊ ಮಾಡಿದ್ದಾರೆ. ತುಂಬ ಚೆನ್ನಾಗೇ ಮಾಡಿದ್ದಾರೆ, ಪ್ರತಿಯೊಬ್ಬರೂ ಮಾಡಿದ್ದಾರೆ. ಇದೊಂದು ವಿಭಿನ್ನವಾದ ಕಥೆ. ನಮ್ಮಲ್ಲಿ ಏನಾಗುತ್ತೆ ಅಂದರೆ ಆಂಥಾಲಜಿ ಮೂವೀಸ್ ಬರುತ್ತೆ. ಒಂದು 5 ಜನ ಡೈರೆಕ್ಟ್ರು, 10 ಜನ ಡೈರೆಕ್ಟ್ರು. ಈಗ ಪೆಂಟಗಾನ್ ಬಂತು, ಕಥಾ ಸಂಗಮ ಬಂತು, ಹಿಂದಿನಲ್ಲಿ ಮಲಯಾಳಂನಲ್ಲಿ 11 ಜನ ಡೈರೆಕ್ಟ್ರು. ಈ ಥರ ಸಣ್ಣ ಸಣ್ಣ ಕಥೆಗಳನ್ನ ಸಿನಿಮಾ ಮಾಡಿ ಸಂಕಲನ, ಒಂದು ಕಥೆಗಳ ಗುಚ್ಛ ಅಂತ ಮಾಡ್ತಾರೆ. ಇಲ್ಲಿ ಸ್ಪೆಷಲಿ ಏನಂದರೆ ನಮ್ಮ ಸಿನಿಮಾದಲ್ಲಿ ನಾನು ಒಬ್ಬನೇ ಡೈರೆಕ್ಟ್ರು, ಎಲ್ಲ ಕಥೆಗಳನ್ನ ಬರೆದು ನಿರ್ದೇಶನ ಮಾಡಿದ್ದೀನಿ. ಆ ಆಂಥಾಲಜಿ ಕಥೆಗಳಲ್ಲಿ ನಮ್ಮದು ಒಂದು ಹಿಸ್ಟ್ರಿಗೆ ಸೇರ್ತಾ ಇದೆ.
ಎಷ್ಟು ಕತೆ ಇರುತ್ತೆ? ಎಷ್ಟು ಕತೆ ಇರುತ್ತೆ?
ಸರ್, 4 ಶುರು ಆಗುತ್ತೆ, 6ಕ್ಕೆ ಎಂಡ್ ಆಗುತ್ತೆ. ನಾನು ಇದು ಪಾರ್ಟ್ 2 ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ. ಸೊ ಮುಂದೆ ಬೇರೆ ಬೇರೆ ಸಿನಿಮಾ ಅವಕಾಶ ಸಿಗ್ತಾ ಇರೋದ್ರಿಂದ ಅದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ನಾನು ಸೆವೆನ್ ರಸ್ ಸೇರಿಬಿಟ್ಟು ಒಂದೇ ಕಥೆನಲ್ಲಿ ಮುಗಿಸೋಣ ಅಂತ ನಾನು ಬೇರೆ ಥರನೇ ಮಾಡಿಕೊಂಡೆ. 2 ಕಥೆ ಬರೆದಿದ್ದೆ. ನಾಳೆ ಶೂಟಿಂಗ್ ಇತ್ತು, ನನಗೆ ಅಸಹ್ಯ ಅನಿಸ್ತು. ಈಗ ಸಮಾಜದಲ್ಲಿ ನಡೀತಾ ಇರೋದೇ ತೋರಿಸ್ತಾ ಇರೋದು. ಈಗ ರೀಸೆಂಟಾಗಿ ಸ್ವಾಪ್ ಆ್ಯಪ್ ಅಂತ ಒಬ್ಬನಿಗೆ ಅರೆಸ್ಟ್ ಮಾಡಿದ್ರು. ಬಡ್ಡಿಗೆ ಹೆಣ್ಮಕ್ಳಿಗೆ ಬಡ್ಡಿ ಕೊಟ್ಬಿಟ್ಟು ಅವ್ರಿಗೆ ಬೇರೆದಕ್ಕೆ ಯೂಸ್ ಮಾಡೋರ್ನ ನಾವು ಅರೆಸ್ಟ್ ಮಾಡಿರೋರ್ನ ನೋಡಿದ್ವಿ.
Micro finance.
Micro finance ಅಂತ ಅಲ್ಲ, ಈ ಕೆಲವು ಕಡೆ ಇರುತ್ತೆ ಸರ್, ಹಣ ಕೊಟ್ಟಿಲ್ಲ ಬಡ್ಡಿ ಕೊಟ್ಟಿಲ್ಲ ಅಂದ್ರೆ ಅವ್ರ ಮನೆ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕೋದು, ಈ ಥರದ್ದೆಲ್ಲ ನಡೀತಾ ಇದೆ. ಸೊ ನಾನು ಸಮಾಜದಲ್ಲಿ ನಡೀತಾ ಇರೋದನ್ನ ಎಚ್ಚರಿಕೆ ಟೈಪ್ನಲ್ಲೂ ಹಾಸ್ಯ ಮಿಶ್ರಿತವಾಗ್ಲೂ ರೋಚಕ ಕಥೆಯಾಗು ಒಂದು ಸಿನಿಮ್ಯಾಟಿಕ್ ಆಗುನು ಜೊತೆಗೆ ಸ್ವಲ್ಪ ಯುವಕರನ್ನ ಸೆಳೆಯೋಣ ಅಂತ ಒಂದು ರೊಮ್ಯಾಂಟಿಕ್ ಮೂಡ್ನಲ್ಲಿ ಮಾಡಿದ್ದೀನಿ. ಮತ್ತೆ ಕಥೆಗಳಲ್ಲಿ ಬರೀ ಕಥೆ ಹೇಳ್ಕೊಂಡು ಹೋಗಿ ಬೋರ್ ಆಗೋದು ಬೇಡ ಅಂತ ಒಂದು ಫೀಲ್ ಇರಲಿ ಅಂತ ಶೂಟಿಂಗ್ ಮಾಡಾದ್ಮೇಲೆ ಹಾಡು ಮಾಡ್ಕೊಂಡಿದ್ದೀನಿ. ಸೊ ಹಾಡುಗಳು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಒಂದು 100 ಸತಿ ಕೇಳ್ಬಿಟ್ಟಿದ್ದೀನಿ. 3 ಹಾಡನ್ನ ಮೇಲ್ ಫೀಮೇಲ್ ಅಂತ ವರ್ಷನ್ ಮಾಡಿಕೊಂಡು 6 ಹಾಡುಗಳು ಮಾಡಿದ್ದೀನಿ. ಸೊ ಅದು ನೀವು ಹೇಳ್ದಾಗೆ ನಮಗೂ ಎಚ್ಚರಿಕೆ ಕೊಟ್ರಿ. ನನ್ನ ವಿಡಿಯೋ ಸಾಂಗು ಇವತ್ತು ಒಂದು ಬಿಡ್ತೀನಿ, 8ನೇ ತಾರೀಕು ನನ್ನ ಹುಟ್ಟುಹಬ್ಬದ ದಿವಸಕ್ಕೆ ಟೀಸರ್ ಬಿಡ್ತೀನಿ, ವ್ಯಾಲೆಂಟೈನ್ಸ್ ಡೇಗೆ ಸಮಾಪ್ತಿ ಮಾಡ್ತೀನಿ. ಮತ್ತೆ ನಾನು ಟ್ರೈಲರ್ ಜೊತೆ ಬರ್ತೀನಿ. ಸೊ ಅವಾಗ ರಿಲೀಸ್ ಟೈಮ್ಗೆ ಮತ್ತೆ ವಿಡಿಯೋ ಹಾಕುತ್ತೀನಿ. ಈಗಲೇ ವಿಡಿಯೋಗಳು ಹಾಕ್ಬಿಟ್ರೆ ಸತ್ವ ಇರಲ್ಲ, ಸಿನಿಮಾಗಳಿಗೆ ಕಷ್ಟ ಆಗುತ್ತೆ, ಈ ಥರ ಇದೆ. ಸೊ
ಮೆಸೇಜ್ ಏನಿದೆ ಇದರಲ್ಲಿ?
ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಲ್ಲ ಇದು, ಹಾಫ್ ಬ್ರಿಡ್ ಸಿನಿಮಾ ಇದು. ಕಮರ್ಷಿಯಲ್ಲೂ ಅಲ್ಲ, ಆ ಕಡೆ ಕಲಾತ್ಮಕನೂ ಅಲ್ಲ. ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ಎಲ್ಲ ಮಿಶ್ರಿತ ಇದೆ. ನಿಮ್ಗೆ ಹಾಸ್ಯ ಇದೆ, ಥ್ರಿಲ್ಲರ್ ಇದೆ, ಮರ್ಡರ್ ಮಿಸ್ಟ್ರಿ ಇದೆ, ಅಸಹ್ಯ ಇದೆ, ರೊಮ್ಯಾನ್ಸ್ ಇದೆ, ಫ್ರೆಂಡ್ಶಿಪ್ ಸ್ಟೋರಿ ಇದೆ, ಒಂದು 4 ಜನ ಸ್ನೇಹಿತರ ಕಥೆ ಇದೆ. ಸೊ ಈ ಪ್ರತಿಯೊಂದು ಒಂದು ಹೋಗುತ್ತೆ. ನೀವು ಒಂದು ಸಿನಿಮಾದಲ್ಲಿ ಹೊಸಬ್ರ ಸಿನಿಮಾ ನೋಡಿದಾಗ 2 ಅವರ್ ಅಯ್ಯೋ ಹಿಂಗ್ ಮಾಡಿದಾರೋ, ಬೋರು, ಹಳ್ಳಿ ಪಿಕ್ಚರು, ಬಂದು ಹೊಡಿತಾನೆ ಇರ್ತಾನೆ, ಐಟಮ್ ಸಾಂಗು, ಬರೀ ಇಂಥದ್ದೇ ನಾವು ಮಾತಾಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಇತ್ತೀಚೆಗೆ ಬರೀ ಕ್ರೈಮ್ ಥ್ರಿಲ್ಲರ್ಗಳು ಅಂತಾರೆ, ಹೀಗೆ ಆಗ್ಬಿಟ್ಟಿದೆ. ಇದರಲ್ಲಿ ನಾನು ಐಟಮ್ ಸಾಂಗ್ ಬಿಟ್ಟು ಎಲ್ಲಾನು ಮಾಡಿದ್ದೀನಿ, ಆ್ಯಕ್ಷನ್ನು ಐಟಮ್ ಸಾಂಗ್ ಬಿಟ್ಟು ಎಲ್ಲಾನು ತೋರಿಸಿದ್ದೀನಿ. ಈಗ ನೀವೇ ಎಂಜಾಯ್ ಮಾಡಿ ಅಂತೀನಿ.
ನಿಮ್ ಟೈಟಲ್ಗೂ ನೀವು ಹೇಳ್ತಿರೋ ಕಂಟೆಂಟ್ಗೂ ಸಿಂಕ್ ಆಗತ್ತಾ?
ನನಗೆ ತುಂಬಾ ಬೇಜಾರಾಯ್ತು ಸರ್, ಐಟಮ್ ಸಾಂಗ್ ಕೇಳದೆ ಕೊಡ್ಲಿಲ್ಲ ಸರ್.
ಖಂಡಿತವಾಗ್ಲು ಶುರುವಾಗೋದೇ ಅದು, ಎಂಡ್ ಆಗೋದು ಅದೇ.
ಎರಡು ಸಾಂಗ್ ಕೊಟ್ಟಿದ್ರಲ್ಲ ಸರ್, ಬೆಡ್ರೂಮ್ ಸಾಂಗ್.
ಶುರು ಆಗೋದು ಕಥೆ ನಾಲ್ಕು ಸ್ನೇಹಿತರದ ಕಥೆಯಿಂದಾನೆ. ಆ ನೆನಪುಗಳು ಮಾತು ಮಧುರವಾಗೇ ಶುರುವಾಗೋದು. ಎಂಡಿಂಗ್ ನಲ್ಲಿ ನಮ್ಮ ಟೈಟಲ್ ನಲ್ಲಿ ರಕ್ತದ ಚಿಲ್ಕ ಬರುತ್ತೆ, ಸಣ್ಣದಾಗಿ ಒಂಚೂರು ರಕ್ತ ಇರುತ್ತೆ. ಅಂದ್ರೆ ಎಲ್ಲರ ಕಥೆಗಳಲ್ಲೂ ಎಲ್ಲರೂ ಹಿನ್ನೆಲೆ ಸ್ವೀಟ್ ಮೆಮೊರೀಸ್ನಲ್ಲೂ ಏನೋ ಒಂದು ವಿಷಾದ ಇರುತ್ತೆ, ಇದ್ದೇ ಇರುತ್ತೆ ಸರ್. ಆ ಥರ ಇದೆ. ಖಂಡಿತವಾಗ್ಲು ಖಂಡಿತವಾಗ್ಲು. ಯಾಕೆಂದ್ರೆ ನನಗೂ ಹೆಣ್ಮಗು ಇದೆ, ಅವಳ ಜೊತೆ ನಾನು ನೋಡುವಾಗ ಅಸಹ್ಯ ಮಾಡ್ಕೊಳಕ್ಕಾಗಲ್ಲ, ಮನೆಯವರು ನೋಡ್ಬೇಕಾಗುತ್ತೆ ಸಿನಿಮಾದವರು. ಸೊ ಈ ತರ ಇದೆ. ಸೊ ಸಣ್ಣ ಸಣ್ಣ ಪುಟ್ಟ ಈಗ ಹಾಡುಗಳು ಅಂದಾಗ ಎಕ್ಸ್ಕ್ಯೂಸ್ ಇರುತ್ತೆ ಫೈಟು ಹಾಡುಗಳಲ್ಲಿ ನಿರ್ದೇಶಕರಿಗೆ ಅದೆಲ್ಲ. ಸೊ ಈಗ ನಾನು ಈ ಹಾಡುಗಳನ್ನ ಇನ್ನೊಬ್ರು ಕೊರಿಯೋಗ್ರಫಿ ಅವರಿಗೆ ಕ್ಷಮಿಸ್ಬೇಕು, ಕೊರಿಯೋಗ್ರಫರ್ಗಳು ಅದೆಲ್ಲ ಮಾಡಿಸಿ ಬಡ್ಜೆಟ್ ಪಾಪ ಅವ್ರಿಗೆ ಮಾಡಿರೋದೇ ಒಂದು ಪ್ರೀತಿಯಿಂದ ಚಿಕ್ಕ ಬಡ್ಜೆಟ್ನಲ್ಲಿ. ಸೊ ಚೊಕ್ಕವಾಗಿ ಮಾಡಿದೀವಿ, ಎಲ್ಲೂ ಪೋಲ್ ಆಗಿಲ್ಲ. ನನಗೆ ಸ್ವಾಮಿ ಸರ್ ನಾನು ನೆನ್ಸ್ಕೋಬೇಕು, ಅವ್ರ ಛಾಯಾಗ್ರಹಣ ಒಂದು ಕಣ್ ಥರ ನನಗೆ ಹಗಲು ರಾತ್ರಿ ದುಡಿದ್ರು ನನ್ನ ಜೊತೆ, ಪಾಪ ಬೇಜಾರಾಗ್ದಿರ. ಅದೇ ಕಾರ್ತಿಕ್ ಈಶ್ವರಾಚಾರಿ ಅಂತ ಎಡಿಟರ್ ಕಮ್ DI ಮಾಡಿದ್ದಾರೆ, ಅವ್ರು ಇನ್ನೊಂದು ಕಣ್ಣು, because ಅವ್ರು ತುಂಬಾ ಶ್ರಮ ಪಟ್ಟರು ನನ್ನ ಜೊತೆ. ಅದಾದ ನಂತರ ರಾಜೀವ್ ಎಮ್ಮಿಗನೂರು ಸಂಗೀತ ಕೊಟ್ಟಿದ್ದಾರೆ, ಒಳ್ಳೆ ಹಾಡು ಕೊಟ್ಟಿದ್ದಾರೆ. ಜೊತೆಗೆ MS Thyagaraj ಹಿನ್ನೆಲೆ ಸಂಗೀತ ಮಾಡಿದ್ದಾರೆ. ಕಾರ್ತಿಕ್ ವೆಂಕಟೇಶ್ ಬಂದು SFX, ಈ ಥರ ಮೂರು ಮೂರು ತಂತ್ರಜ್ಞರು ದುಡ್ದಿದ್ದಾರೆ. ಸೊ ಕಲಾವಿದರು ಎಲ್ಲರೂ ಇಲ್ಲಿ ಇದ್ದಾರೆ. ವಸಿಷ್ಠ ಬಂಟ್ನೂರು 2 ಸಿನಿಮಾ ಡೈರೆಕ್ಟ್ರು, ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ರಣವೀರ್ ಬಂದು ಒಂದು 4 ಸಿನಿಮಾ ಆ್ಯಕ್ಟ್ ಮಾಡಿದ್ದಾರೆ ಹೀರೋ ಆಗಿ ಅದೆಲ್ಲ. Raj Prabhu producer, director, actor ಕೂಡ ಮುಂಬತ್ತಿಯಿಂದ ಬಂದಿದ್ದಾರೆ, ಅವ್ರಿಗೂ ಹಿನ್ನೆಲೆ ಇದೆ. ಮಿಕ್ಕಿದ್ದು ರನ್ವಿದ್ಯಾ ಚೆನ್ನಪ್ಪ ನಮ್ಮ ಜೊತೆ ಮಾಡಿದ್ದಾರೆ. ರೇಖಾ ರಮೇಶ್ ಅಂತ, ವಾದ್ಯ ಅಂತ. ವಾದ್ಯ ನನಗೆ ಇಬ್ರು ಆರ್ಟಿಸ್ಟ್ ಕೈ ಕೊಟ್ಟರು, ನಾವು ಹೇಳಿದ ತಕ್ಷಣ ಅರ್ಧ ಗಂಟೆನೆಲ್ಲ ಬಂದು ಆ್ಯಕ್ಟ್ ಮಾಡಿದ್ರು. ಸೊ ತುಂಬ thanks ಅಮ್ಮ. ಆಮೇಲೆ ರಾಣಿ ಎಂ ಅಂಗಡಿ ಅಂತ ಇದ್ದಾರೆ, ಅವರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಇನ್ನೊಬ್ಬರ ಜೊತೆ ರಮೇಶ್ ಯಾರು ಸೆವೆನ್ ರಾಜ್ ಸರ್ ಜೊತೆ ಒಬ್ರು ಮಾಡಿದ್ದಾರೆ, ಅವರು ಆಸ್ಟ್ರೇಲಿಯಾದಲ್ಲಿ ಓದಿದ್ದಾರೆ, ಮೈಸೂರು ಅಪೋಲೋ ಹಾಸ್ಪಿಟಲ್ಲಿ ಗೈನಕಾಲಜಿಸ್ಟ್, ರೆಡ್ ಸ್ಯಾರಿ ಉಟ್ಕೊಂಡಿದ್ರು, ಡಾಕ್ಟರ್ ಅವರು. ಸೊ ಅವ್ರಿಗೆ ನಾನು ಪಾತ್ರ ಕೊಟ್ಟಿದ್ದೆ, ಅವರು ಬರಲಿಲ್ಲ. ಕಡೆಗೆ ನಾನು ನಿರ್ದಾಕ್ಷಿಣ್ಯವಾಗಿ ತೆಗೆದೆ. ಕಡೆಗೆ ಅವರು ಸರ್ ನಮ್ದು ಕುಡಿ, ನಾನು ಮಾಡೇ ಮಾಡ್ತೀನಿ ಈ ರೋಲು ಅಂತ. ಸೊ ಎಲ್ಲರದು ಪರ್ಮಿಷನ್ ತಗೊಂಡಿದ್ದೀನಿ. ಅವ್ರು ಡಾಕ್ಟರ್ ಆಗಿ ಆ ಥರ ಪಾತ್ರ ಒಪ್ಕೊಂಡಿದ್ದಾರೆ ಅಂದ್ರೆ ನನ್ನ ಅಭ್ಯಂತರ ಇಲ್ಲ. ಇಲ್ಲಿ ಬೇರೆ ಮುಚ್ಚು ಮಾಡೋದು ಏನೂ ಇಲ್ಲ ಸರ್. ನಾನು ಒಬ್ಬ ಪತ್ರಕರ್ತ.
ನಾವೇನು ಅಬ್ಜೆಕ್ಷನ್ ಮಾಡ್ತಿಲ್ಲ. ಇವತ್ತು ಹಾಡು ತೋರಿಸಿದ್ರಿ, ಎಲ್ಲ ಒಂದೇ ಮೂಡಲ್ಲಿ ಇತ್ತಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ. ಒಂದು ಸರ್, ಯಾವುದೇ ಮನುಷ್ಯನ್ಗೆ ಒಂದು ಲಿಮಿಟ್ ಇರುತ್ತೆ. ಅಸಹ್ಯ ಅನ್ನೋದು ಬಂದ್ಬಿಟ್ರೆ ಏನೇ ಇದು ಎಲ್ಲರಿಗೂ ಬೆಡ್ರೂಮ್ ಸಾಂಗ ಅಂತ ಇರುತ್ತೆ. ಎಲ್ಲ ಒಂದೇ ಕಡೆ ಹಿಡಿದಿಲ್ಲ, ರೆಸಾರ್ಟ್ ನಲ್ಲಿ ಶೂಟ್ ಮಾಡಿ.
ಅಫ್ಜಲ್ ಅವರೇ,
Yes sir.
Afzal ಅವರೇ, ನಾ ಏನು ಅಸಹ್ಯ ಅದು ಇದು ಹೇಳ್ತಿಲ್ಲಪ್ಪ. ಇವತ್ತು ಪಿಕ್ ಮಾಡಿ ಎಲ್ಲ ಒಂದೇ ಮೂಡಲ್ಲಿರೋ ಹಾಡು ತೋರಿಸಿದ್ರಲ್ಲ, ಯಾಕೆ ಅಂತ?
ಏನ್ ಮಾಡ್ಲಿ, ನಮ್ ದುರಾದೃಷ್ಟ ಬಿಸಿಲು ಶುರು ಆಗ್ಬಿಟ್ಟಿದೆ, ಇಷ್ಟು ಚಳಿನೇ ಇತ್ತು.
ಮೋಕ್ಷಂಗ್ ಖುಷಿ ಆಗ್ಲಿ ಅಂತ ತೋರಿಸಿದ್ದಾರೆ.
ಹೇಳಿ ಸರ್. ಇಲ್ಲ, ಅವರು ನೆನಪು ಶುರುವಾಗೋದು ಒಂದು ಎಲ್ಲರದು ಲವ್ ಸ್ಟೋರಿ ಇದೆ ಸರ್.
ಎಲ್ಲರದು ಲವ್ ಸ್ಟೋರಿ ಎಲ್ಲೆಂಡ್ ಆಗುತ್ತೆ ನಿಮ್ಗೆ? ರೋಡ್ನಲ್ಲಿ ರೊಮ್ಯಾನ್ಸ್ ಮಾಡೋಕ್ಕಾಗಲ್ಲ, ನೀವು ಬೆಡ್ರೂಮ್ನಲ್ಲೇ ಮಾಡಬೇಕು. ರಿಯಾಲಿಟಿ ನೈಜತೆಗೆ ಒತ್ತು ಕೊಟ್ಟಿದ್ದೀನಿ ನಾನು. ಎಲ್ಲೋ ಕನ್ಸು ಹಿಡ್ಕೊಂಡು ಡ್ಯಾನ್ಸ್ ಮಾಡೋದು ಆ ಥರದ್ದು ಎಲ್ಲೂ ಹಾಡಿನಲ್ಲಿ ಬರಲ್ಲ. ಸೊ ಅಲ್ಲಿ ಏನ್ ನಡೆಯುತ್ತೆ ಆ ಸನ್ನಿವೇಶಕ್ಕೆ ತಕ್ಕನಾಗೆ ಮನೇಲೇ ನಡೆಯುವಂತ ಸ್ಟೋರಿಗಳು, ಡಿಫ್ರೆಂಟ್ ಡಿಫ್ರೆಂಟ್ ಜಾಗಗಳಲ್ಲಿ ಈ ತರ. ಸೆವೆನ್ ರಾಜು ಒಬ್ಬ ಅಸಹ್ಯಕರವಾದ ವ್ಯಕ್ತಿ. ಹೌದು ಹೌದು ಹೌದು, ತುಂಬಾ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅವರ ಸಿನಿಮಾಗಳಲ್ಲೇ ಇವರು ತುಂಬಾ ಹತ್ತಿದ್ದಾರೆ, ತುಂಬಾ ಗಲೀಜಾಗಿ ಮಾಡಿದ್ದಾರೆ ಆಕ್ಟಿಂಗು. ಡಬ್ಬಿಂಗ್ ನಲ್ಲೂ ನಾನು ಶಬಾಷ್ ಅಂದೆ, ಒಂದೇ ಟೇಕ್ ಮಾಡಿದ್ರು ಡಬ್ಬಿಂಗು ಸರ್, ಒಂದೇ ಅಲ್ಲಿ ಹುಡುಗಿ ಅಲ್ಲ.
ಸರ್, ನನಗೆ ಒಂದು ದೊಡ್ಡ ಆಸೆ ಇತ್ತು 35 ವರ್ಷದ ಹಿಂದೆ ದೊಡ್ಡ ವಿಲನ್ ಆಗ್ಬೇಕು ಅಂತ. ಅದು ಈಗ ಆಗ್ತಾ ಇದೆ. 62 ವಯಸ್ಸಾಗಿದೆ.
ಇದರಲ್ಲಿ ಫಸ್ಟ್ ಟೈಮ್ ಅವ್ರಿಗೆ ಎರಡು ಹಾಡಿದೆ.
62 ವಯಸ್ಸಿನಲ್ಲಿ ಈ ತರ ಬರ್ತಾ ಇದೆ.
ಅವರು ಪ್ರೊಡ್ಯೂಸರು ಅದಕ್ಕೋಸ್ಕರ ಅವ್ರಿಗೆ ಆ ರೋಲ್ ಕೊಟ್ಟಿಲ್ಲ, ಕ್ಷಮೆ ಇರಲಿ, ಅವರು ಆಕ್ಟರ್ ಅಂತ ಕೊಟ್ಟಿದ್ದೀನಿ ಅಷ್ಟೇ. ಅವ್ರಿಗೆ ಈ ಕಥೆ ನಿಮ್ದು ಈ ಪಾತ್ರ ಬರುತ್ತೆ ನೆವರ್, ಆ ಥರದ್ದಲ್ಲ. ಆ ಏಜ್ನ ವ್ಯಕ್ತಿ ಒಬ್ಬ ಹೀರೋ ಸರ್, 62 ವರ್ಷದ ವ್ಯಕ್ತಿ ಒಬ್ಬ ಹೀರೋ. ಅವನ್ ಸಂಸಾರ ಮಾಡೋದು 23 ವರ್ಷದ ಹುಡುಗಿಗೆ. ನಾನು ಅವಾಗ 35 ವರ್ಷದ ಹುಡುಗಿಗೆ ಆ ಥರ ಸುಳ್ಳು ಹೇಳಿ ಮಾಡೋಕ್ಕಾಗಲ್ಲ, ಆಗ 23 ವರ್ಷದ ಹುಡುಗಿಗೆ ಹಾಕಿದ್ದೀನಿ ಅಷ್ಟೇನೆ. ಸೊ ಚೆನ್ನಾಗಿ ಮಾಡಿದ್ದಾರೆ ಕಲಾವಿದರು, ಪ್ರಯತ್ನ ಪಟ್ಟಿದ್ದಾರೆ.
ಇದು ನಿಮ್ ಟೈಟಲ್ ಕೂಡ ಕನ್ನಡದ ಒಳ್ಳೆ ಹಾಡಿನ ಸಾಲು.
ಹೌದು ಹೌದು ಸರ್, ನನಗೆ ಸರ್ ಅದು ನನಗೆ ಆ ಟೈಟಲ್ಲೇ ಬೇಕು ಅಂತಾನೆ ಇಟ್ಟಿದ್ದೀನಿ ಸರ್. ಯಾಕಂದ್ರೆ ಪಿಕ್ಚರ್ ಫ್ಯಾಮಿಲಿ ಅವ್ರು ನೋಡಿದಾಗ ಏನ್ ಇಷ್ಟೊಂದು ಸಾಫ್ಟ್ ಟೈಟಲ್ ಇದೆ, ಒಳಗಡೆ ನೋಡಿದ್ರೆ ಬ್ರಹ್ಮಾಂಡ ಇದೆಯಲ್ಲಪ್ಪ ಅಂತ ಅನ್ಸ್ಲೇಬೇಕು. ಹೌದು, ಅದು ಬರ್ಲಿ ಅಂತಾನೆ ಅದು ಇದು. ಸೊ ಶ್ರಮ ಪಟ್ಟಿದ್ದು, ಯಾಕಂದ್ರೆ ಗೆಲ್ಬೇಕು ಸರ್, ಒಂಚೂರಾದ್ರೂ ಗೆಲ್ಬೇಕು. ಅಟ್ಲೀಸ್ಟ್ ನಾವು ಕೆಲಸ ಮಾಡಿದೀವಿ
ಸರ್, ಎರಡು ಪಿಕ್ಚರ್ನಲ್ಲಿ ಲಾಸ್ ಆಗಿದೆ ಸರ್. ಅಟ್ಲೀಸ್ಟ್ ಈ ಪಿಕ್ಚರ್ನಲ್ಲಿ ಸ್ವಲ್ಪ ದುಡ್ಡು ಕೊಡ್ಲಿ ಸರ್.
ಅಲ್ಲಲ್ಲ ಸರ್, ಜನ ರೀಚ್ ಮಾಡೋದೇ ಕಷ್ಟ ಆಗ್ತಾ ಇದೆ, ನಾವು ಒಂದು ಪ್ರಯತ್ನ ಪಡೋಣ ಅಷ್ಟೇ ಸರ್. ಮತ್ತೆ ಏನಾದ್ರೂ ಇದೆಯಾ? ಸೊ ನಮಗೆ.